ಈಗ ನೋಡ್ರಿ, ಈ ಪಾಪಡಿ ಕರ್ದಿನ್ರಿ ತರ್ತಿಲ್ಲ. ಓ ಸೈಟ್ರಿ ಏನು ಖರಾಬ್ ಆಗಂಗಿಲ್ರಿ. ಇಲ್ಲಿಂತ ಮೆತ್ತಗೆ ಮಾಡ್ಕೋತೀನಿ ರೀ.
ಎಲ್ಲಿ?
ನೋಡ್ರಿ ಎಲ್ಲ ಇಲ್ಲಿ ನೋಡ್ರಿ ಮಾವಿನ ಕಸಿ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನಾನು ಇವತ್ತು ಮಧ್ಯಾಹ್ನ vlog ಸ್ಟಾರ್ಟ್ ಮಾಡಕತ್ತೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಟೈಮ 1 ಗಂಟೆಗೆ ಈಗ vlog ಸ್ಟಾರ್ಟ್ ಮಾಡೀನಿ ರೀ ನಾನು. ಯಾಕಂದ್ರೆ ಇವತ್ತು ಮುಂಜಾನೆ ಹಿಡ್ದ ಭಾಳ ಕೆಲಸ ಐತ್ರಿ. ಮುಂಜಾನತ್ತ ಲಾಗ ಮುಂಜಾನೆ ಲಾಗ್ ಬಿಟ್ಟಾದ್ಮೇಲೆ ನಾನು ಮತ್ತೆ ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಈಗ ಇವತ್ತು ಬಸವ ಜಯಂತಿ ಅಲ್ರಿ, ಹಾಗಾಗಿ ಬಸವ ಜಯಂತಿ ಸ್ಪೆಷಲ್ ಅಡುಗೆ ಏನೇನೆಲ್ಲ ಮಾಡ್ತೀವಿ ಮತ್ತು ಬಸವ ಜಯಂತಿಗೆ ನಾವು ಯಾವ ರೀತಿ ಪೂಜೆ ಮಾಡ್ತೀವಿ ಅಂದ್ರೆ ರೈತರ ಮನೆ ಒಳಗೆ ದನ ಕರು ಎಲ್ಲ ಇರ್ತಾವಲ್ರಿ, ದನ ಕರುಗಳಿಗೆ ಯಾವ ರೀತಿ ಪೂಜೆ ಮಾಡ್ತಾರೆ ಬಸವ ಜಯಂತಿಗೆ ಅದನ್ನೆಲ್ಲ ನಿಮ್ಮ ಜೊತೆನ ಶೇರ್ ಮಾಡ್ಕೋತೀನಿ ರೀ. ಇವತ್ತು ನಮ್ಮ ಮನ್ಯಾಗ ಎತ್ಗಳು ಇಲ್ಲಿ ಖರೆ ರೀ, ಆದ್ರೆ ನಮ್ಮ ಗೌರಿ ನಮ್ಮ ಪುಟ್ಟ ಲಕ್ಷ್ಮಿ ಅಲ್ರಿ, ಅವ್ರಿಗಿನ ಪೂಜೆ ಮಾಡ್ತಾರೆ ನಮ್ಮ ಯಜಮಾನ್ರು ಬಂದ್ಬಿಟ್ಟು. ಆ ಯಜಮಾನ್ರು ಬರೋ ತನಕ ನಾನು ನೈವೇದ್ಯಕ್ಕೆ ಏನೇನೆಲ್ಲ ಅಡುಗೆಗಳು ಬೇಕು ಅದನ್ನೆಲ್ಲಾನು ಮಾಡ್ಕೋತೀನಿ ರೀ. ಈ ಬಸವ ಜಯಂತಿ ಹಬ್ಬ ರೈತರ ಪಾಲಿಗೆ ವಿಶೇಷವಾದ ಹಬ್ಬ ಅಂತಲೇ ಹೇಳ್ಬೋದು ರೀ. ಯಾಕಂದ್ರೆ ಎತ್ತುಗಳು ಇರ್ತಾವಲ್ರಿ, ಎತ್ತುಗಳಿಗೆಲ್ಲ ಬಣ್ಣ ಹಾಕ್ತಾರ, ಒಬ್ಬೊಬ್ರು ಬಣ್ಣ ಹಾಕ್ತಾರ, ಅವಕ್ಕೆಲ್ಲ ಚಂದತ್ನಾಗಿ ಎತ್ತುಗಳಿಗೆಲ್ಲ ಅಲಂಕಾರನೂ ಮಾಡ್ತಾರ್ರಿ. ಒಬ್ಬರೊಬ್ರು ಮಾಡ್ತಾರ್ರಿ, ಒಬ್ರೊಬ್ರ ಬರೀ ಪೂಜೆ ಮಾಡಿ ಊಟ ಅದು ಮಾಡಿಸ್ತಾರೆ ಎತ್ತುಗಳಿಗೆ ಅಷ್ಟ. ಇವತ್ತು ನಾವು ನಮ್ಮ ಮನೆಯೊಳಗೆ ಹೆಂಗೆ ಮಾಡ್ತೀವಿ ಪೂಜೆ ಮತ್ತು ಪೂಜೆಗೆ ಏನೇನೆಲ್ಲ ಅಡುಗೆಗಳು ಮಾಡ್ತೀವಿ ಪ್ರತಿ ಒಂದನ್ನು ನಿಮ್ಮ ಜೊತೆನೇ ಶೇರ್ ಮಾಡ್ಕೋತೀನಿ. ಬರ್ರಿ ಫ್ರೆಂಡ್ಸ, ಹಂಗಿದ್ರೆ ಯಾವ ರೀತಿ ಮಾಡೋದು ಅಂತೇಳಿ ನೋಡ್ಕೊಂಬರಾಮ್ರಿ. ಈಗ ನೋಡ್ರಿ ನಮ್ಮ ಅವ್ವರ ಒಲಿ ಮ್ಯಾಗ ಬ್ಯಾಳಿ ಕುದ್ಸರಿ. ಏನು ಮಾಡಿದೆ?
ಬ್ಯಾಳಿ ಹಾಕಿನಿವ.
ಬ್ಯಾಳಿ ಕುದ್ದವನ್ ಬ್ಯಾಳಿ ಕುದಿಸ್ಕೊಂಡ ಬೆಲ್ಲ ಅದೆಲ್ಲ ಹಾಕ್ಯಾರ್ರಿ.
ಕುದ್ದ.
ಈಗ ಅದಕ್ಕೆ ಹೂರ್ಣ ಅರಿಬೇಕ್ರಿ, ಈಗ ಹೋಳ್ಗೆ ಮಾಡಬೇಕು. ಮತ್ತು ಇಲ್ಲೇನು ಕಟ್ಟಿ ನೀರು ಬಸ್ದಿಟ್ಟಿದ್ದೇನೆ,
ಕಟ್ಟಿ ನೀರು ಸುಮ್ಮನೆ ಅಕ್ಕಿ ತೊಳಿತೀವಿ, ಹುಣ್ಸೆ ನೆನೆ ಹಾಕಿವಿ.
ಅಕ್ಕಿ ತೊಳೆದಿಟ್ಟಿದ್ದೇನೆ. ಈಗ ಸದ್ ನೋಡ್ರಿ ಇದಿಷ್ಟು ಕೆಲಸ ಮಾಡ್ಯಾರಿ ಅವರು. ನಾನು ಏನು ಮಾಡಿಲ್ರಿ ಇಟ್ಟತಕ. ನಮ್ಮ ಸಮ್ಮಗ ಒಂದು ಸ್ವಲ್ಪ ಮನ್ಗಸ್ದ್ರಿ, ಅವನು ಮನ್ಕೊಂಡಾನ. ಪಿ ಪಿ ನಮ್ಮ ಚೆನ್ನಮ್ಮನ ಪಿ ಪಿ ನೋಡ್ರಿ ಇದು. ಈಗ ಸದ್ದ ಏನೋ ಒಂದು ಸ್ವಲ್ಪ ಬೆಲ್ಲ ಹಾಕ್ಯಾರ, ಇನ್ನು ಬೆಲ್ಲ ಕರ್ಗಿಲ್ರಿ ಬೆಳಗ್ಗೆ. ಬೆಲ್ಲ ಕರ್ಗದ್ಮೇಲೆ ಗ್ರೈಂಡ್ರಿಗೆ ಹಾಕ್ತೀನಿ ರೀ ಹೂರ್ಣ. ಊದ್ಬೇಡ ಬಿಡು, ತಮ್ಮಿಳಂಗ ಮಕ್ಕೊಂಡನ್ ತಮ್ಮಿಳ್ತಾನ ಚೆನ್ನಮ್ಮ. ಗಾಳಿ ಒಂದು ಭಾಳ ಬಿಡ್ತಾರೆ ಇಲ್ಲಿ, ಗಾಳಿ ಸಲ್ಯಾಕಂತ್ರ ಒಲಿನೇ ಉರಿ ಚಂದ ಹತ್ತಂಗಿಲ್ರಿ. ಇಲ್ಲೆಲ್ಲ ಈ ಕಡೆ ಎಲ್ಲ ಖುಲ್ಲದಲ್ರಿ, ಹಾಗಾಗಿ ಗಾಳಿ ಬಂದ್ಬಿಡ್ತದ ರೀ. ಈಗ ಸದ್ದ ಬೆಲ್ಲ ಅದೆಲ್ಲ ಕರಗಿಲ್ರಿ. ಬರೀ ಬೆಲ್ಲನೇ ಹಾಕಿದ್ದೇನೆ ಈಗ.
ಬರೀ ಬೆಲ್ಲ ಹಾಕಿನಿ, ಇಲಾಚಿ ತೊಂಬರ್ರಿ.
ಏ ಚೆನ್ನಮ್ಮ ಇಲಾಚಿ ಸೋಪ್ ತೊಂಬ.
ಇಲಾಚಿ ಸರ್.
ಈಗ ಸದ ಬ್ಯಾಳಿ ಮೆತ್ತ ಕುದ್ಮೇಲೆ ಇದು ನೀರೆಲ್ಲ ಊದ್ಬಡೆ ನೀರೆಲ್ಲ ಬಸ್ದು ಈಗ ಅದಕ್ಕೆ ಬೆಲ್ಲ ಹಾಕ್ಯಾರ ನೋಡ್ರಿ. ನೋಡ್ರಿ ಗ್ರೈಂಡರ್ಕ ಹೂರ್ಣ ಹಾಕ್ಬೇಕಂತಂದ್ರೆ ಇನ್ನ ಹೂರ್ಣ ಸುಡಕತ್ತದ್ರಿ, ಅದೊಂದು ಸ್ವಲ್ಪ ತಣ್ಣಗಾಗಬೇಕಲ್ರಿ. ಅಟ್ರ ತಕ ನಾನು ಇಲ್ಲೇ ಹಿಟ್ಟು ನಾದಿಡ್ತೀನಿ ರೀ, ಹೋಳ್ಗೆ ಹಿಟ್ಟು ನಾದ್ತೀನಿ ರೀ. ಈಗ ಹೋಳ್ಗೆ ಹಿಟ್ಟ ಯಾವ ರೀತಿ ನಾದು ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ನಾನು ಹಿಟ್ಟು ತೊಗೊಂಡಿನಿ ರೀ, ಒಂದು ಜಲಡಿಗೆ ಗೋಧಿ ಹಿಟ್ಟು ತೊಗೊಂಡಿನಿ ರೀ, ಒಂದು ಜಲಡಿಗೆ ಮೈದಾ ಹಿಟ್ಟು ಹಾಕೊಂಡಿನಿ ರೀ. ಪೂರ್ತಿ ಮೈದಾ ಹಿಟ್ಟನೂ ಅಲ್ರಿ, ಪೂರ್ತಿ ಗೋಧಿ ಹಿಟ್ಟನೂ ಅಲ್ರಿ, ಎರಡು ಮಿಕ್ಸ್ ನೋಡ್ರಿ. ಇದು ಎರಡು ಸಮನಾಗಿ ತೊಗೊಂಡಿನಿ ರೀ. ರುಚಿಗೆ ತಕ್ಕಷ್ಟ ಉಪ್ಪು ರೀ.
ಒಂದು ಸ್ವಲ್ಪ ಒಂದು ಚಿಟಿಕೆ ಆಗುವಷ್ಟು ಅರ್ಶಿಣ ಪೌಡ್ರ್ ಹಾಕೊಲತ್ತೀನಿ ರೀ ನಾನು. ಇವತ್ತು ಫಸ್ಟ್ ಟೈಮ್ ರೀ ನಾನು ಅರ್ಶಿಣ ಹಾಕಿ ಹೋಳ್ಗೆ ಮಾಡ್ಲತ್ತಿರೋದು. ನಾವೆಲ್ಲ ಅರ್ಶಿಣದ ಹಾಕಿ ಮಾಡಂಗಿಲ್ಲ ರೀ, ಆದರೂ ಇರಲಿ ಅಂತೇಳಿ ಇವತ್ತು ಅರ್ಶಿಣ ಪೌಡ್ರ್ ಹಾಕಿ ನಾನು ಹೋಳ್ಗೆ ಮಾಡಕತ್ತೀನಿ ನೋಡ್ರಿ. ಈಗ ಸಾದ್ ನೋಡ್ರಿ, ನಾನು ಎಣ್ಣೆ ಅದು ಹಾಕ್ತಾರ್ರಿ, ಆದ್ರೆ ನಾವು ಎಣ್ಣೆ ಪಿಣ್ಣಿ ಏನು ಹಾಕಂಗಿಲ್ಲ ರೀ. ಹಿಟ್ಟು ನಾದ್ಬೇಕಾದ್ರೆ ಈಗ ಸ್ವಲ್ಪ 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 ನೀರು ಹಾಕೊಂಡು ಹದವಾಗಿ ಹಿಟ್ಟ ಹೋಳ್ಗೆ ಹಿಟ್ಟಿನ ಅದಕ್ಕೆ ನಾದ್ಕೊಂಬಿಡ್ಬೇಕ್ರಿ.
ಚೆನ್ನಾಗಿ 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 ಚೆನ್ನಾಗಿ. ಏಯ್
ಚೆನ್ನಮ್ಮ ತಮ್ಮ ಹೇಳತ್ತನು, ಚೆನ್ನಮ್ಮ ತಮ್ಮದು ಹೋಗಿ ಹೇಳುತ್ತ.
ಏ ಚೆನ್ನ,
ಈಗ ನೋಡ್ರಿ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಹೋಳ್ಗೆ ಹಿಟ್ಟಿನ ಅದಕ್ಕೆ ನಾದ್ಕೋತೀನಿ ರೀ.
ಏ ಚೆನ್ನ,
ಇದು ಈ ರೀತಿ
ಚೆನ್ನ
ನೀರು ಒಮ್ಮಲಿ ಹಾಕಿ ಕಲ್ಸಿಡಕ್ಕೆ ಹೋಗ್ಬಾರ್ದ್ರಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದ್ಬೇಕ್ರಿ.
ಚೆನ್ನ.
ಈಗ ನೋಡ್ರಿ ಹೋಳ್ಗೆ ಹಿಟ್ಟ ನಾದಿ ರೆಡಿ ಮಾಡೀನ್ರಿ ನಾನು. ಹಿಟ್ಟಿನ ಹದ ನೋಡ್ರಿ ಈ ರೀತಿ ಅದ ನೋಡ್ರಿ. ಮತ್ತು ಹಿಟ್ಟು ಇಷ್ಟು ಜಾಸ್ತಿ ಗಟ್ಟಿಗೆ ನೀರು ಬಡದು, ಜಾಸ್ತಿ ಗಟ್ಟಿಗಿದ್ರೆ ಏನತ್ತರಿ ಒಂದೇ ಕಡೆಗೆ ಹೂರ್ಣ ಒಂದೇ ಕಡೆಗೆ ಹಿಟ್ಟು ಬಂದ್ಬಿಡ್ತದೆ ರೀ, ಹಂಗಾಗ್ತದ. ಈ ಹದದೊಳಗೆ ಈ ಹಿಟ್ಟಿತ್ತಪ್ಪ ನಾವು ನಾದಿರೋದಂತಂದ್ರೆ ಹೋಳ್ಗೆ ಭಾರಿ ಮಸ್ತ್ನೇ ಬರ್ತಾವ್ರಿ. ಈಗ ಹಿಟ್ಟಂತೂ ನಾದೀನಿ ರೀ. ಈಗ ಇದಕ್ಕೆ ಮ್ಯಾಲೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಒಂದು ಗಂಗಳ ಮುಚ್ಚಿಟ್ಬಿಡ್ತೀನಿ ರೀ ನೆನಿಲಕ್ಕ. ಇನ್ನು ಯಾಕಂದ್ರೆ ಇನ್ನು ಹೂರ್ಣ ಅರಿಬೇಕಲ್ರಿ, ಆಟೋ ತಕ ಹಿಟ್ಟ ನೆನೀತದ್ರಿ. ಹಿಟ್ಟ ನಾವು 1 ಗಂಟೆ ಮೊದ್ಲ ಅಥವಾ 2 ಗಂಟೆ ಮೊದ್ಲ ನೆನೆ ಇಟ್ರು ಒಳ್ಳೇದು ರೀ. ಯಾಕಂತಂದ್ರೆ ಹಿಟ್ಟು ಎಷ್ಟು ನೆನೀತದಲ್ರಿ ಅಷ್ಟು ಹೋಳ್ಗೆ ಮಸ್ತ್ನೇ ಬರ್ತಾವ್ರಿ. ಈಗ ಇದಕ್ಕೆ ನೆನಿಲಕ್ಕೆ ಬಿಡ್ತೀನಿ ರೀ. ಈಗ ನೋಡ್ರಿ ಹಿಟ್ಟ ನಾದಿಟ್ಟಿನಿ ರೀ ಹೋಳ್ಗೆ ಹಿಟ್ಟ. ಈ ಕಡೆ ಹೂರ್ಣ ಭೀ ತಣ್ಣಗೈದ್ರಿ. ಈಗ ಸದ್ಯ ಗ್ರೈಂಡರ್ಗೆ ಹಾಕ್ತೀನಿ ರೀ. ಅವ್ವ ಅಂತ ಅದು ಹೂರ್ಣ ಎಲ್ಲ ಒಂದು ಬುಟ್ಟಿ ತೆಗೆದು ಕೊಟ್ಟಾರ್ರಿ. ತೆಗೆದು ಮತ್ತು ಅನ್ನಕ್ಕೆ ಇಟ್ಟಾರ್ರಿ ಒಲಿ ಮ್ಯಾಗ. ಇಲ್ಲೇ ನೋಡ್ರಿ ಒಲಿ ಮ್ಯಾಗ ಅನ್ನಕ್ಕೆ ಇಟ್ಟಾರ್ರಿ. ಈಗ ಹೂರ್ಣ ಕುದ್ದ ಮೇಲೆ ತೆಗೆದಾರಲ್ರಿ, ಬುಟ್ಟಿ ತೆಗೆದಿಟ್ಟಾರ್ರಿ ಹೂರ್ಣ ಎಲ್ಲ. ಹೂರ್ಣ ಈ ಬುಟ್ಟಿ ತೆಗೆದ ಅಲ್ಲೇ ಒಲಿ ಮ್ಯಾಗ ಅನ್ನ ಮಾಡ್ಲಕತ್ತಾರ ನೋಡ್ರಿ. ಇನ್ನ ಕಟ್ಟಿನ ಸಾರು ಮಾಡ್ಬೇಕ್ರಿ. ಅನ್ನಕ್ಕೆ ಇಟ್ರ ಈಗ ಅನ್ನ ಆದ್ಮೇಲೆ ಕಟ್ಟಿನ ಸಾರು ಮಾಡ್ತಾರ್ರಿ. ನಾನು ಇದು ಹೂರ್ಣ ತೊಗೊಂಡು ಹೋಗಿ ಈಗ ಗ್ರೈಂಡರ್ಗೆ ಹಾಕೊಂಬರ್ತೀನಿ ರೀ. ಮತ್ತು ಲೈಟ್ ಹೋದು ಅಂದ್ರೆ ಭಾಳ ಹೈರಾಣ ರೀ ನಮ್ಗೆ. ಈಗ ನೋಡ್ರಿ ಗ್ರೈಂಡ್ರಕ್ಕ ಹೂರ್ಣ ಹಾಕಿನ್ರಿ ರುಬ್ಬಕ್ಕ. ಹೂರ್ಣ ರುಬ್ಬಕತ್ತೀನಿ ನೋಡ್ರಿ. ನೋಡ್ರಿ ಒಂದ ಈ ರೀತಿ ಕಟ್ಗಿದ ಚಮಚ ತೊಗೋಬೇಕ್ರಿ. ತೊಗೊಂಡು ಈ ರೀತಿ ಒಂದು ಸ್ವಲ್ಪ ಹಿಂಗೆ ಮಾಡ್ದೆ ಅಂದ್ರೆ ಎಲ್ಲ ಹೂರ್ಣ ಒಳಗಾತ್ರಿ. ಒಂದು ಸಮನಾಗಿ ಹೂರ್ಣ ನುಣ್ಣಗತ್ನಾಗಿ ಗ್ರೈಂಡ್ ಆಗಿ ಬರ್ತದೆ ರೀ. ಇಲ್ಲಿಗಪ್ಪ ಅಂದ್ರೆ ಏನು ಮಾಡ್ತಾರೆ, ಇಲ್ಲಿ ತುಂಬ ಆಗ್ಬಿಡ್ತದೆ ರೀ. ಈಗ ನೋಡ್ರಿ ಈ ರೀತಿ ತುಂಬ ಆಗ್ಲಕತ್ತಲ್ರಿ, ಬುಟ್ಟಿ ತುಂಬ ಆಗ್ಯದಲ್ರಿ. ನಾವು ಇಷ್ಟ ಇಷ್ಟು ಚಮಚ ಹಿಡಿದ್ರೆ ಸಾಕ್ರಿ ನೋಡ್ರಿ, ಎಲ್ಲ ಹೂರ್ಣನೂ ಒಳಗಾಗ್ಬಿಡ್ತದೆ ರೀ. ಆದ್ರೆ ನಾನು ಚಮಚ ಕಟ್ಗೆ ತೊಗೊಂಡೀನಿ ರೀ. ಕರೆಂಟ್ ಗಿರೆಂಟ್ ಬಂತಪ್ಪ ಅಂದ್ರೆ ಎಲ್ಲಪ್ಪ ಅಂತ ಹೇಳಿ ಈ ರೀತಿ ಕಟ್ಗಿದ ಒಂದು ಸ್ಪೂನ್ ಇರ್ತಾವಲ್ರಿ, ಈಗ ಕಟ್ಗೆ ಚಮಚ ಇರ್ತಾವಲ್ರಿ, ಅದನ್ನ ತೊಗೋಬೇಕ್ರಿ. ಸ್ಟೀಲ್ ಚಮಚಕ್ಕೆ ಕರೆಂಟ್ ಬರೋ ಚಾನ್ಸ್ ಇರ್ತದೆ, ಯಾಕಂದ್ರೆ ಇದು ಕರೆಂಟ್ ಮೇಲೆ ತಿರುಗ್ತಿರ್ತದಲ್ರಿ, ಹಾಗಾಗಿ ಕರೆಂಟ್ ಬರೋ ಚಾನ್ಸ್ ಇರ್ತದ. ಈ ರೀತಿ ಒಂದು ಕಟ್ಗೆ ಚಮಚ ತೊಗೊಂಡ ತಿರುಗ್ಬೇಕ್ರಿ. ತಿರುವುದ್ರ ಭೀ ನಾವು ತಿರುವಾದ್ ಬೇಕಲ್ರಿ, ಬರೀ ಈ ರೀತಿ ಸ್ಪೂನ್ ಹಿಡಿದ್ರೆ ಸಾಕ್ರಿ, ತಾನೇ ಹೂರ್ಣ ಎಲ್ಲ ಒಳಗೆ ಹೋಗ್ಬಿಡ್ತದ್ರಿ ನೋಡ್ರಿ ಈ ರೀತಿ.
ಈಗ ನುಣ್ಣಗತ್ನಾಗಿ ಇದು ಹೂರ್ಣ ಎಲ್ಲ ಗ್ರೈಂಡ್ ಮಾಡಿ ತೊಗೋತೀನಿ ರೀ ನಾನೀಗ. ಈಗ ನೋಡ್ರಿ ಹೂರ್ಣ ಗ್ರೈಂಡ್ ಮಾಡೋದಾಗ್ಯದ್ರಿ. ನುಣ್ಣಗತ್ನಾಗ ಗ್ರೈಂಡ್ ಮಾಡಿ ನೋಡ್ರಿ ಇಷ್ಟು ಹೂರ್ಣ ರೆಡಿ ಆಗ್ಯದ್ರಿ. 1 ಕೆಜಿ ಹೂರ್ಣ ನೋಡ್ರಿ, ಇದು 1 ಕೆಜಿ ಹೂರ್ಣ ರೆಡಿ ಆಗ್ಯದ್ರಿ. ಈಗ ಇದೆಲ್ಲ ತಕೊಂಡ್ಬಿಡ್ತೀನಿ ರೀ ಇದ್ರೊಳಗಿಂದ. ಈಗ ನೋಡ್ರಿ ಹೂರ್ಣ ರುಬ್ಬಿ ಅಲ್ಲೇ ಇಟ್ಟಿನಿ ರೀ ಒಲಿ ಮ್ಯಾಗ. ಈಗ ಅವ್ವರ ಕಟ್ಟಿನ ಸಾಂಬಾರು ಮಾಡಕತ್ತಾರ್ರಿ. ಈಗ ನೋಡ್ರಿ ಬಗಣಿಗೆ ಎಣ್ಣೆ ಹಾಕ್ಯಾರ್ರಿ. ಕೊರ್ಬೇವ ಒಣಗಿದ ಕೊರ್ಬೇವು ಹಾಕಿ ಕಟ್ಟಿನ ಸಾಂಬಾರು ಮಾಡ್ತಾರ್ರಿ. ಈ ಕಡೆ ಬಾಚನು. ಈಗ ನೋಡ್ರಿ ಎಣ್ಣೆ ಬಿಸಿ ಇಟ್ಟಾರ. ಗಾಳಿ ಗುರಿ ನೋಡ್ರಿ ಹೆಂಗಲಾಗತ್ತದ ಅಂತೇಳಿ. ಈಗ ಜೀರಿಗೆ ಮತ್ತು ಸಾಸ್ವಿ ಎರಡು ಮಿಕ್ಸ್ ಒಂದು ಅರ್ಧ ಅರ್ಧ ಟೇಬಲ್ ಸ್ಪೂನ್ ಹಾಕೊಂಡಾರ ನೋಡ್ರಿ.
ಏ ಕೈ ತೆಗಿ.
ಈಗ ಜೀರಿಗೆ ಸಾಸ್ವಿ ಚಟಪಟ ಅಂತ ಸಿಡಿಬೇಕ್ರಿ. ಈಗ ನೋಡ್ರಿ ಜೀರಿಗೆ ಸಾಸ್ವಿ ಚಟಪಟ ಅಂತ ಸಿಡಿಕತ್ತಾವ್ರಿ. ಈಗ ಸದ್ದ ಬೆಳ್ಳುಳ್ಳಿ ಹಾಕೋತಾರ ನೋಡ್ರಿ ನಮ್ಮವ್ರು. ನೋಡ್ರಿ ಈ ರೀತಿ ಶಬ್ದ ಮಾಡ್ಬೇಕ್ರಿ ಜೀರಿಗೆ ಸಾಸ್ವಿ ಪೂರ್ತಿ. ಈಗ ಬೆಳ್ಳುಳ್ಳಿ ರೀ ನೋಡ್ರಿ, ಬೆಳ್ಳುಳ್ಳಿ ಹಾಕಿ ಒಂದು ಸ್ವಲ್ಪ ಮ್ಯಾಲ ಮುಚ್ಚಾರ್ರಿ. ಈಗ ಒಣಗಿರುವಂಥ ಕೊರ್ಬೇವ್ ರೀ, ಒಂದು ಸ್ವಲ್ಪ ಒಣಗಿದ ಕೊರ್ಬೇವು ಹಾಕೊಂಡವ್ರು ನೋಡ್ರಿ, ಹಾಕಿ ಮ್ಯಾಲ ಮುಚ್ಚಾರ್ರಿ.
ಕೈ ತೆಗಿಯೋ.
ಈಗ ನೋಡ್ರಿ ಬೆಳ್ಳುಳ್ಳಿ ಕೊರ್ಬೇವು ಒಂದು ಸ್ವಲ್ಪ ಫ್ರೈ ಆಗ್ಯಾವ್ರಿ. ಎಣ್ಣೆ ನೋಡ್ರಿ ಒಂದು ಸ್ವಲ್ಪ ಚಮಚ ನೀರಿನೊಳಗೆ ಇಟ್ಟಾರ್ರಿ, ಅದಕ್ಕೆ ಎಣ್ಣೆ ಆ ರೀತಿ ಸಿಡಿಗತ್ತರಿ. ಈಗ ಏನು ಹಾಕಿದೇವ
ಹುಣ್ಸಿಕಾಯಿ, ಉಪ್ಪ, ಖಾರ, ಅರಿಶಿಣ.
ಅದ್ರೊಳಗೆ ಆ ಮಿಳ್ಳಿ ಒಳಗೆ ಉಪ್ಪು ಖಾರ ಮತ್ತು ಉಪ್ಪು ಖಾರ ಅರಿಶಿಣ ಮಸಾಲೆ ಹಾಕೊಂಡಾರ್ರಿ.
ಅರಿಶಿಣ. ಸರಿ.
ಹುಣ್ಚಿಕಾಯಿ ನೀರು ರೀ ಅವು ಈಗ ಹಾಕಿದ್ದು ಅದಕ್ಕೆ. ನಮ್ಮ ಕಡೆಗೆ ಕಟ್ಟಿನ ಸಾರು ಈ ರೀತಿ ಮಾಡ್ತಾರೆ. ಹೋಳ್ಗೆ ಮಾಡಿದ್ರೆ ಕಟ್ಟಿನ ಸಾರು ಕಂಪಲ್ಸರಿಯಾಗಿ ಬೇಕೇ ಬೇಕ್ರಿ. ಹುಣ್ಚಿಕಾಯಿ ಹುಳಿ ಒಳಗೆ ಖಾರ ಉಪ್ಪು ಹಾಕಿ ಇಟ್ಕೊಂಡಿರ್ರಿ, ಅದನ್ನು ಹಾಕ್ಯಾರ್ರಿ ಈಗ ಇದಕ್ಕೆ. ಈಗ ಹುಣ್ಚಿಕಾಯಿ ಹುಳಿ ಕುದಿಬೇಕ್ರಿ. ಈಗ ಹುಣ್ಚಿನ್ಕಾಯಿ ನೀರಿನೊಳಗೆ ಖಾರ ಉಪ್ಪು ಈಗ ಒಂದು ಸ್ವಲ್ಪ ಕುದಿಬೇಕ್ರಿ. ಒಂದು 2-3 ಕುದಿ ಕುದ್ಮೇಲೆ ಇವು ಕಟ್ಟಿ ನೀರೇನು ಜಾನ್ ಇಟ್ಟಾರಲ್ರಿ ಇಲ್ಲಿ ಕಟ್ಟಿ ನೀರು ಹಾಕೋತಾರ್ರಿ.
ಸರಿ. ಸರಿ.
ನೋಡ್ರಿ ಖಾರ ಉಪ್ಪ ಕುದಿದ್ರಿ ಈಗ ಹುಣ್ಚಿಕಾಯಿ ಹುಳಿ ಒಳಗೆ. ಈಗ ಸದ್ಯ ಕಟ್ಟಿ ನೀರು ಹಾಕೋತಾರ ನೋಡ್ರಿ ನಮ್ಮವ್ರು. ನೋಡ್ರಿ ಈ ರೀತಿ ಹುಣ್ಚಿಕಾಯಿ ಹುಳಿ ಒಳಗೆ ಖಾರ ಉಪ್ಪು ಹೊಯ್ದಾಡಿ ಕುದಿಬೇಕ್ರಿ.
ಸರಿ ಸರಿ ಸರಿ.
ತತಿ ಬಿಲ್ಲ ತತಿ ಬಲ್ಲ.
ನೋಡ್ರಿ ಹಿಂಗೆ ಕುದಿಬೇಕ್ರಿ.
ಸರಿ.
ನೋಡ್ರಿ ಖಾರ ಉಪ್ಪ ಎಷ್ಟು ಚಂದ ಕುದಿದ್ರಿ, ಎಣ್ಣೆಲ್ಲ ಸಪ್ರೇಟ್ ಆಗಿಬಿಟ್ಟದ ನೋಡ್ರಿ. ಈಗ ಕಟ್ಟಿ ನೀರು ಹಾಕೋತಾರ ಇದಕ್ಕೆ.
ತತಿ ಬಲ್ಲ.
ಈಗ ನೋಡ್ರಿ ಕಟ್ಟಿ ನೀರು ಹಾಕೊಲತ್ತಾರ್ರಿ. ಕಟ್ಟಿ ನೀರು ಅಂತಂದ್ರೆ ಬ್ಯಾಳಿ ಕುದ್ದ ಬಸ್ತಿ ನೀರು ನೋಡ್ರಿ ಇವು. ಕಟ್ಟಿನ ಸಾಂಬಾರು 2-3 ದಿವಸ ಇಟ್ರು ಏನು ಖರಾಬ್ ಆಗಂಗಿಲ್ರಿ. ಅಂದ್ರೆ ಗರಂ ಮಾಡ್ಬೇಕ್ರಿ ಎರಡು ಟೈಮ್, ಮುಂಜಾನೆ ಸಂಜೆಲೆ ಗರಂ ಇಟ್ಟೇವು ಅಂತಂದ್ರೆ 2-3 ದಿವಸ ತನಕ ಏನಾಗಲ್ರಿ. ಇದ್ರ ಸಂಗಟ ರಾಸನ್ ಅಕ್ಕಿದ ಅನ್ನ ಮೆತ್ತಗತ್ನಾಗಿ ಮಾಡಿ ಉಂಡು ನೋಡ್ರಿ, ಭಾರಿ ಮಸ್ತ್ನಾಗ ಇರ್ತದೆ ರೀ. ಹೀಗೆ ಇದಕ್ಕೆ ಮ್ಯಾಲ ಮುಚ್ಚಿ ಕುದಿಲಾಕ್ ಬಿಡ್ತಾರ್ರಿ. ಈಗ ನೋಡ್ರಿ ಹೊರಗೆ ಅಡ್ಗೆ ಮಾಡ್ಕತ್ತೇವೆ, ಧಗ್ಗಿ ಬೇರೆ ಜಾಸ್ತಿ ಅದ ರೀ. ಬಿಸಿಲಿಲ್ರಿ ಇವತ್ತು ಮಾಡಾದ, ಆದ್ರೂ ಕೂಡ ಧಗ್ಗಿ ಅದ ರೀ. ಒಂದು ಸ್ವಲ್ಪ ನಿಂಬಿಕೆ ಅವ್ರಿ ಮನ್ಯಾಗ ಒಂದಿಟ್ಟ ಶರ್ಬತ್ ಮಾಡ್ತೀನಿ ರೀ ಕುಡಿಲಾಕ ತಣ್ಣಗತ್ನಾಗಿ. ಮಾಡ್ಲಪ್ಪು ಶರ್ಬತ್ತು ನಮ್ಮ ಸಮು ಮಾಡಲ್ಲತ್ತನ್ರಿ, ಒಂದು ಸ್ವಲ್ಪ ಶರ್ಬತ್ ಮಾಡ್ತೀನಿ ರೀ. ಇಲ್ಲಿ ನೋಡ್ರಿ ಹರಿವಿ ಒಳಗೆ ನೀರ ತಣ್ಣಗತ್ನಾಗ ಬರಪದಂಗ ಆಗ್ಯಾವ್ರಿ. ಈಗ ಈ ಹರಿವಿ ಒಳಗೆ ನೀರು ಹಾಕಿ ಶರ್ಬತ್ ಮಾಡ್ತೀನಿ ರೀ.
ಪೇಪರ್ ಮಾಡು, ಪೇಪರ್ ಕೊಡು. ಕೊಡು.
ಉದುರ್ಸೆ.
ಈಗ ನೋಡ್ರಿ ತಣ್ಣಗಂದ ಹರಿವಿ ಒಳಗಿನ ನೀರು ತೊಗೊಂಡೇನಿ ರೀ. ತೊಗೊಂಡ ಈಗ ನಿಂಬಿಕೆ ಹಿಂಡ್ತೀನಿ ನೋಡ್ರಿ ಶರ್ಬತ್ ಮಾಡ್ಲಕ್ರಿ.
ತೆಗಿಬಿಡು.
ನಮ್ಮ ಕಡೆಗೆ ಇದಕ್ಕೆ ಶರ್ಬತ್ ಅಂತೇವ್ರಿ. ಕೆಲವೊಬ್ರ ಒಂದು ನಮ್ಮ ನಾದ್ನಿ ಕೋಟ್ ಸೈಡ, ಸಿಂದಗಿ ಸೈಡ್ ಅವ್ರ ಪಾನ್ಕ ಅಂತಾರೆ ಇದಕ್ಕೆ.
ನೀರು ಕೊಡು ಮಮ್ಮಿ ಎಲ್ಲ.
ನಾವು ಪಾನ್ಕ ಅನ್ನಂಗಿಲ್ಲ ರೀ, ಶರ್ಬತ್ ಅನ್ನೋದ್ರಿ. ನಿಂದ್ರ ಬ್ಯಾಡಿ ನಾ ಇಡು ಅಲ್ಲಿ.
ಯಾವ ಕಣ್ಣ
ಈಗ ನೋಡ್ರಿ 2 ನಿಂಬಿಕಾಯಿ ಕೊಯ್ದೀನಿ ರೀ ನಾನು. 2 ನಿಂಬಿಕಾಯಿನೂ ಈ ರೀತಿ ಹಿಂಡ್ತೀನಿ ರೀ ಹುಳಿ ಎಲ್ಲ. ಈಗ ನೋಡ್ರಿ ನಿಂಬಿಕಾಯಿ ಹಿಂಡದ ಮೇಲೆ ಇದಕ್ಕೆ ಸಕ್ಕರೆ ಹಾಕೋತೀನಿ ರೀ.
ಸಣ್ಣ ಚಮಚ ಕೊಡ್ಬೇಕು.
ಈಗ
ಇಂಥ ಚಮಚದಾಗ ಸಣ್ಣ
ಸರಿಯಪ್ಪ, ಈಗ ಸಕ್ಕರೆ ಹಾಕೊಳಮ್ರಿ. ಇಲ್ಲಿ ನೋಡ್ರಿ 2 ಇಲಚ್ಚಿ ಒಂದು ಸ್ವಲ್ಪ ಕುಟ್ಟಿ ತೊಗೊಂಡೀನಿ ರೀ. ಇದನ್ನ ಇದಕ್ಕೆ ಹಾಕೊಂಡ್ಬಿಡ್ತೀನಿ ರೀ ಇಲಚ್ಚಿನೂ. ಈ ಸಕ್ಕರೆ ಹಾಕೊಂಡ್ನಲ್ರಿ, ಇವಾಗ ಒಂದು ಸ್ವಲ್ಪ ಈ ರೀತಿ ಒಂದು ಚಮಚ ತೊಗೊಂಡ ತಿರುಗ್ಬೇಕ್ರಿ. ಈ ಸಕ್ಕರೆ ಕರಗಬೇಕ್ರಿ. ಇದು ನೋಡ್ರಿ ಇಲ್ಲಿ ಸಕ್ಕರೆ ಅದಲ್ರಿ, ಈ ಸಕ್ಕರೆ ಕರಗೋ ತನಕ ಈ ರೀತಿ ತಿರುಗಿ ಬಿಡ್ಬೇಕ್ರಿ. ಬಿಸಿಲ್ನ್ಯಾಗ ಚಂದ ಹರಿವಿ ಒಳಗಿನ ನೀರ ತಣ್ಣಗತ್ನಾಗವ ರೀ. ಹರಿ ಅಂತ ಕರೀತಾರೆ ರೀ, ಗಡಿಗೆ ಅಂತ ಕರೀತಾರ, ಎರಡೂ ಕರೀತಾರೆ. ಹರಿ ಮತ್ತು ಗಡಿಗೆ ಎರಡು ಅಂತಾರೆ ರೀ. ಚಂದ ತಣ್ಣಗ್ಯಾವ್ರಿ ನೀರ, ಶರ್ಬತ್ನು ಚಂದ ಆಗ್ತದೆ ರೀ ತಣ್ಣಗತ್ನಾಗ. ಇನ್ನೊಂದು ಸ್ವಲ್ಪ ಆದ್ರೆ ಸಕ್ಕರೆ ಕರಗ್ತದೆ ರೀ. ಬಟ್ಲ ತೊಗೊಂಡು ಹೋಗಿ ಚೆನ್ನಮ್ಮ. ಈಗ ನೋಡ್ರಿ ಶರ್ಬತ್ತ ರೆಡಿ ಐತ್ರಿ, ಸಕ್ಕರೆ ಕರ್ಗ್ಯದ. ಈಗ ಸೋಸ್ಬಿಟ್ಟ ಹಾಕ್ತೀನಿ ರೀ. ಸೋಸೋದು ಯಾಕಪ್ಪ ಅಂತಂದ್ರೆ ಸೋಸ್ಲಿಕ್ಕೆ ನಡೀತದೆ ರೀ. ಆದ್ರೆ ಈಗ ಒಂದು ಸ್ವಲ್ಪ ಬೀಜ ಇರ್ತಾವಲ್ರಿ, ಸಣ್ಣ ಮಕ್ಳು ಕುಡಿತಾರ, ನಮ್ಮ ಚೆನ್ನಮ್ಮ ಸಮ್ಮು, ಅದ್ರ ಸಲುವಾಗಿ ಸೋಸ್ಲಿಕತ್ತೀನಿ ರೀ. ಇಲ್ಲಿಕಪ್ಪ ಅಂದ್ರೆ ಸೋಸೋದೇನು ಬೇಕಾಗಲ್ಲ ರೀ.
ಎತ್ತಿಡಿ ತುಂಬಿದ ಕಾಣಲ್ಲ,
ತೆಗಿ ಅದಕ್ಕೆ ಇಡಿ, ಆ ಬಟ್ಲ ಕಿಡಿ.
ತುಂಬಿದ ಕಾಣಲ್ಲ ಎತ್ತಿ.
ಈಚೆ ಕಡೆ ಕಿಡಿ, ಈಚೆ ಕಡೆ.
ಅಲ್ಲಿ ಬೇಡ ಬೇಡ ಸಾರಿ.
ಈಗ ನೋಡ್ರಿ ಸೋಸ್ದ್ರ ನೋಡ್ರಿ ಈ ರೀತಿ ಬೀಜ ಮತ್ತು ಇಲಾಚಿ ಸಿಪ್ಪೆ ಎಲ್ಲ ಬಂದು ನೋಡ್ರಿ. ಹಾಂ, ನಿಂಗೊಂದು ಕೊಡ್ತೀನಿ ಅಪ್ಪಿ, ನಿಂಗೊಂದು ಕೊಡ್ತೀನಿ. ನೀವೊಂದು ತೋಚಿನಮ್ಮ, ಅಜ್ಜಿಗೊಂದು ಕೊಟ್ಟು ಬಾ, ಸಮ್ಮಗೊಂದು ಕೊಡು, ತಾತಗೊಂದು ಕೊಟ್ಟು ಬಾ. ಈಗ ನಿಂಗೊಂದು. ಇಲ್ಲಿ ನೋಡ್ರಿ ನಮ್ಮ ಸಮ್ಮ ಕುಡ್ಲಿಕತ್ತಾನ್ರಿ, ಸಕ್ರೆ ತಿಂದನ್ರಿ. ಈಗ ಶರ್ಬತ್ ಮಾಡ್ಬೇಕಾದ್ರೆ ಬಾಯಿ ತುಂಬ ಸಕ್ರೆ ಹಚ್ಕೊಂಡ ನೋಡ್ರಿ. ಹಚ್ಕೊಂಡ ಈಗ ಅವನು ತೊಗೊಂಡನ್ರಿ. ನಮ್ಮ ಚೆನ್ನಮ್ಮ ನಮ್ಮವ್ವ ಎಲ್ಲರೂ ಕುಡ್ಲತ್ತಾರ, ನಾನು ಕುಡಿತೀನಿ. ಈಗ ತಾತ ಕೊಟ್ಬಾ ಇದಿಟ್ಟು, ತಾತ ಸ್ವಲ್ಪ ಕೊಡು, ಹುಳಿ ಅದ.
ಕುಡಿ ಕುಡಿ ಎಲ್ಲರೂ ಕೊಡಕತ್ತೆ.
ಇದಿಷ್ಟೇ ಕೊಡೋನಿಗೆ, ಹುಳಿ ಅದ, ಕೆಮ್ತ ನಾವು ಮತ್ತೆ. ನಾನು ಕುಡಿತೀನಿ ರೀ, ಸೇಟ ಇಲ್ಲದ ನಂದು ಬಟ್ಟಲ್ ಇಲ್ಲೇ ಅದ.
ಅಪ್ಪ.
ಈಗ ನಾನು ಕುಡಿತೀನಿ ರೀ.
ಈಗ ನೋಡಿರಿ ಫ್ರೆಂಡ್ಸ್, ಎಲ್ಲ ಕೆಲಸ ಮುಗಿಸ್ಕೊಂಡು ಆದಮೇಲೆ ನಾನು ಹೋಳ್ಗೆ ಹಂಚಿಟ್ಟಿನಿ ರೀ. ಅಲ್ಲಿ ಬುಟ್ಟಿ ಒಳಗೆ ಕಾಣಿಸ್ತಿರ್ಬೋದು ರೀ ನಿಮಗೆ ಹೋಳ್ಗೆ ನಾನೀಗ ಸದ್ಯಕ್ಕೆ ಎಷ್ಟು ಮಾಡಿದ್ದೀನಿ ಅಂಥೇಳಿ. ಈಗ ಒಂದು 8 ಹೋಳ್ಗೆ ಆಗ್ಯಾವ ರೀ ಬುಟ್ಟಿ ಒಳಗೆ. ಇನ್ನೊಂದು 2-3 ಮಾಡಿ ಸಾಕು ತೆಗಿತೀನಿ ರೀ. ಹೂರಣ ತೆಗೆದಿಟ್ನಂತಂದ್ರೆ ಮತ್ತು ನಾಳೆಗೆ ಬೇಕಾದ್ರೂ ಬಿಸಿ ಬಿಸಿ ಹೋಳ್ಗೆ ಮಾಡ್ಕೊಳಕ್ಕೆ ಬರ್ತಾವಲ್ಲ ರೀ. ಹಾಗಾಗಿ ಮತ್ತು ಇವು ತಣ್ಣಗಾದ್ರೆ ಸುಮ್ಮನೆ ಯಾರು ಉಣ್ತಾರೆ ರೀ. ಅದಕ್ಕೆ ಮತ್ತು ಅದಿಷ್ಟು ಹೂರಣ ಭೀ ತೆಗೆದಿಡ್ತೀನಿ ರೀ. ಇಲ್ಲೇ ನೋಡಿರಿ ಹೋಳ್ಗೆ ಮಾಡಕತ್ತೀನಿ. ತುಂಬ ಭಾಳ ಸುಲಭ ರೀ ಹೂರಣ ತುಂಬೋದು. ನಾನು ಯಾವ ರೀತಿ ತುಂಬಕತ್ತೀನಲ್ಲ ರೀ, ಈ ರೀತಿ ತುಂಬಿ ಹೋಳ್ಗೆ ಮಾಡಿದ್ರೆ ಅಂತಂದ್ರೆ ಹೋಳ್ಗೆ ಅಂತೂ ಮಸ್ತ್ನಾಗ ಬರ್ತಾವೆ ರೀ. ಆದರೆ ನಂದು ಹೋಳ್ಗೆ ಹಂಚಿಗೆ ಹಾಕಿರೋದು ಒಂದು ಸ್ವಲ್ಪ ಕಾಣಿಸಲಾಗ್ಯದ ರೀ ನಿಮ್ಗೆ. ಯಾಕಂತಂದ್ರೆ ಆ ಕಡೆ ಎದುರುಗಡೆ ಫೋನ್ ಇಟ್ಟು ಮಾಡಿದ್ರೆ ವಿಡಿಯೋ ಕಾಣಿಸ್ತೈತೆ ರೀ ಚಂದತ್ನಾಗಿ. ಆದ್ರೆ ಬಿಸಿಲು ಭಾಳಷ್ಟು ಬಿಸಿಲು ಇತ್ತು ರೀ, ಹೊರಗೆ ಮಾಡಕತ್ತೀನಲ್ಲ ರೀ, ಅಲ್ಲಿ ಕಾಣಿಸ್ತಿರ್ಬೋದು ರೀ ನಿಮಗೆ ಬಿಸಿಲು ಭೀ. ಬಿಸಿಲು ಇದ್ದ ಸಲೇಕ ಫೋನ್ ಗರಮ್ ಆಯ್ತು ಅಂತಂದ್ರೆ ವಿಡಿಯೋ ತೊಗೊಳಂಗಿಲ್ಲ ರೀ. ಹಾಗಾಗಿ ನಾನು ಈಚೆ ಕಡೆ ಸೈಡಿಗೆ ನೆರಳಿದ್ದ ಕಡೆಗೆ ಒಂದು ಸ್ವಲ್ಪ, ನಾನು ಕುಂತ ಕಡೆಗೆ ಒಂದು ಸ್ವಲ್ಪ ನೆರಳಿತ್ತು ರೀ. ಹಾಗಾಗಿ ಈ ಕಡೆ ಸೈಡಿಗೆ ಫೋನ್ ಇಟ್ಟು ವಿಡಿಯೋ ಶೂಟ್ ಮಾಡಕತ್ತೀನಿ ರೀ. ಹಾಗಾಗಿ ಆ ಕಡೆ ಹಂಚಿನ ಮ್ಯಾಗಿಂದ ಹೋಳ್ಗೆ ಬರಾಬರಿ ಕಾಣಿಸಲಾಗ್ಯದ ರೀ. ಆದರೂ ಕೂಡ ಒಂದು ಸ್ವಲ್ಪ ಸ್ವಲ್ಪ ಕಾಣಿಸ್ತದೆ ನೋಡಿರಿ. ಇವಾಗ ನೋಡಿರಿ ಒಂದು ಹೋಳ್ಗೆ ತೆಗೆದ ಮತ್ತು ಈಗ ಹೋಳ್ಗೆ ಹಾಕ್ಲತ್ತೀನಿ ರೀ. ಈ ರೀತಿ ತಗಡ ಇತ್ತಪ್ಪ ಅಂತಂದ್ರೆ ಹೋಳ್ಗೆ ಹಾಕೋದ ಭಾಳ ಸುಲಭ ನೋಡಿರಿ. ಹೋಳ್ಗೆ ಕಲಿಯೋರು ಇದ್ರಪ್ಪ ಅಂತಂದ್ರೆ ಈ ರೀತಿ ತಗಡ ತೊಗೊಂಡ ಹೋಳ್ಗೆ ಮಾಡ್ಬೇಕು ರೀ, ಭಾಳ ಚಲೋ ರೀ ಹಾಕಕ್ಕೆ. ಯಾಕಂತಂದ್ರೆ ಅವ್ರಿಗೆ ಕೈ ಸುಡಂಗಿಲ್ಲ ಏನಿಲ್ಲ ರೀ. ಈಗ ನೋಡಿರಿ ನಾನು ಒಂದಷ್ಟು ಕಣಕ ತೊಗೊಂಡೇನಿ ರೀ. ಅದು ಕಣಕದ ಮೇಲೆ ಅದಕ್ಕೆ ತಕ್ಕಷ್ಟು ಹೂರಣ ತೊಗೋಬೇಕು ರೀ. ಈಗ ಎಷ್ಟು ಕಣಕ ತೊಗೊಂಡಿರ್ತೀರಲ್ಲ ರೀ, ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿನ ತೊಗೋಬೇಕಾಗ್ತದೆ ರೀ ಹೂರಣ. ಕಣಕಕ್ಕಿಂತ ಒಂದು ಸ್ವಲ್ಪ ಹೂರಣ ಜಾಸ್ತಿ ಇರ್ಬೇಕು ರೀ. ನೋಡಿರಿ ಈ ರೀತಿ ಎಲ್ಲ ಕಡೆಯಿಂದ ಹಿಟ್ಟು ತೊಗೊಂಬಿಡೋದ್ರಿ. ತುಂಬೋದಂತೂ ಭಾಳ ಈಸಿ ರೀ ಇದು. ನೋಡಿರಿ ಹಾಗೆ ಹೋಯ್ತು ರೀ ತುಂಬೋದು. ಈ ರೀತಿ ಬಡ ಬಡ ಅಂತ ಹೋಳ್ಗೆನ ಮಾಡ್ಬೋದು ರೀ. ಅದ್ರಾಗ ನಮ್ಮ ಗಾಳಿಗೆ ಒಂದು ಒಲೆ ಒಂದು ಉರಿ ಹತ್ತಲ್ಲ ರೀ ನನಗೆ. ಅದ್ರಾಗ ಫೋನೊಂದು ಬಿಸ್ಲಿಗೆ ಇಟ್ರೆ ಫೋನ್ ಕೈ ಕೊಡ್ತದೆ. ಹಾಗಾಗಿ ವಿಡಿಯೋ ಮಾಡೋದು ಒಂದು ಸ್ವಲ್ಪ ಹೈರಾಣ ರೀ ನನಗೆ ಮಧ್ಯಾಹ್ನ ಟೈಮಿಗೆ. ಮುಂಜಾನೆ ಮುಂಜಾನೆ ಅಂತಂದ್ರೆ ಏನಾಗಂಗಿಲ್ಲ ರೀ. ಈಗ ನೋಡಿರಿ ಹಂಚಿನೊಳಗಿಂದ ಹೋಳ್ಗೆ ಎತ್ತಿ ಹಾಕಕತ್ತೀನಿ ರೀ ನಾನು. ಎತ್ತಿ ಹಾಕೋದು ಭಾಳ ಸುಲಭ ರೀ. ಅದು ಹಂಚು ಹೋಳ್ಗೆ ಹಂಚು ಅದ ರೀ ಅದು ನಮ್ಮದು. ಆ ಹೋಳ್ಗೆ ಹಂಚು ಅಂತಂದ್ರೆ ಭೀ ಅದೇನು ನಾನ್ ಸ್ಟಿಕ್ ಹಂಚು ಅಲ್ಲ ರೀ, ಅದು ಕೆಬ್ಣದ ಹಂಚು. ಅದು ಹಳೆ ಕಾಲದ ಕೆಬ್ಣದ ಹಂಚು ರೀ. ಅದು ಏನಿಲ್ಲ ಅಂತಂದ್ರೆ ಇವಾಗ ಒಂದು 15 ವರ್ಷದ ಹಿಂದಿನ ಹಂಚು ರೀ ಅದು. ಆದರೂ ಕೂಡ ನಾವು ಅದ್ರ ಮೇಲೆ ಹೋಳ್ಗೆ ಮಾಡ್ತೀವಿ ರೀ, ಏನಾಗಿಲ್ಲ ನೋಡಿರಿ ಅದು ಹಂಚಿಗೆ. ಈಗ ನೋಡಿರಿ ನಮ್ಮ ಚೆನ್ನಮ್ಮಗ ನೌದೆ ಹಾಕುವ ಅಂತಂದ್ರೆ ಅದಕ್ಕೆ ನೌದೆ ಹಾಕಾಕತ್ತಾಳ್ರಿ. ದೀಪ ಹಚ್ಚಲಿಕ್ಕೆ ಹಚ್ಕೊಂಡು ಹೊಲಕ್ಕೆ ಹೊಂಟಾಳ್ರಿ ಆಕಿಗೆ. ಆಕಿಗೆ ಕಡ್ಡಿ ಕೊರದ ದೀಪ ಹಚ್ಚಕ್ಕೆ ಬರಂಗಿಲ್ಲ ರೀ. ಅದಕ್ಕೆ ನನಗೆ ಹಚ್ಕೊಡು ಮಮ್ಮಿ ಅಂತೇಳಿ ಹೊಂಟಾಳ್ರಿ ಆಕಿ. ಹೋಳ್ಗೆ ನೋಡಿರಿ ಎಷ್ಟು ಚಂದ ಉಬ್ಬಿ ಬಂದದಂತೇಳಿ ಪುಗ್ಗ ಪುಗ್ಗ ಪೂರ್ತಿ ನೋಡಿರಿ. ಈ ರೀತಿ ರೀ ಸುಲಭವಾಗಿ ಹೋಳ್ಗಿನ ಮಾಡ್ಬೋದು ನೋಡಿರಿ. ಏನು ತಡ ಆಗಂಗಿಲ್ಲ ಏನಿಲ್ಲ ರೀ ಹೋಳ್ಗೆ ಮಾಡೋದೇನು. ರೊಟ್ಟಿಗಿಂತ ಫಾಸ್ಟಾಗಿ ಆಗ್ತದೆ ರೀ ಮಾಡಿದ್ರೆ. ಈಗ ನೋಡಿರಿ ನಮ್ಮ ಶನಮ್ಮ ದೀಪ ಹಚ್ಚಕತ್ತಾಳ್ರಿ. ಅದು ದೊಡ್ಡ ಕಟ್ಟಿಗೆ ಅದಲ್ರಿ, ತೊಗೊಂಡ ತಕ್ಷಣ ಆರು ಬಿಡ್ಕತ್ತೆ ರೀ ಗಾಳಿಗೆ. ಆಕಿಗೆ ದೀಪ ಹಚ್ಚಕ್ಕೆ ಬರಲ್ಲ ರೀ. ಅದ್ರ ಸಲಕ್ ನಿಂದ್ರವ್ವ ಇನ್ನೊಂದು ಹೋಳ್ಗೆ ಮಾಡಿ ತೆಗಿತೀನಿ ಹಚ್ತೀನಿ ಅಂತಂದ್ರೆ ನಾನು ಹಚ್ಚಕ್ಕೆ ಹೋದ್ರಿ ಹತ್ತಲಿಲ್ಲ ರೀ ಅದು ದಮ್ಮನ ಕಟ್ಟಿಗೆಲಿಂತ. ಅದಕ್ಕೆ ಈಗ ಸಾಕ್ರಿ, ಈಗ ಒಂದು ಸಣ್ಣ ಹೋಳ್ಗೆ ಮಾಡ್ತೀನಿ ರೀ ಈಗ ಲಾಸ್ಟ್ನ್ಯಾಗ. ಈಗ ಹೋಳ್ಗೆ ಮಾಡೋದ ಸಾಕ್ರಿ. ಅದು ಇಷ್ಟೇನು ಹೂರಣ ಕಾಣಕತ್ತಲ್ಲ ರೀ, ಇದಿಷ್ಟು ಹೂರಣ ತೆಗೆದಿಡ್ತೀನಿ ರೀ.
ಮತ್ತು ನಾಳೆಗೆ ಬಿಸಿ ಬಿಸಿ ಹೋಳ್ಗೆ ಮಾಡ್ಕೊಳಕ್ಕೆ ಬರ್ತದೆ ರೀ. ಇದಿಟ್ಟು ಹೂರಣ ತೆಗೆದ ಮುಚ್ಚಿಟ್ಬಿಟ್ನಪ್ಪ ಅಂತಂದ್ರೆ. ಫ್ರೆಂಡ್ಸ್, ಇವತ್ತು ನಾನು ಮಾಡ್ತಿರೋ ಈ ಎಲ್ಲ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ರೀ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನೋಡಿರಿ, ನಮ್ಮ ಚೆನ್ನಮ್ಮ ಹತ್ರ ಹೋಳ್ಗೆ ತೆಗಕ್ಕೆ ಹೊಂಟಾಳ್ರಿ ಅಲ್ಲಿ. ನಾನು ಬ್ಯಾಡವಾ ಅಂತಂದ್ರೆ, ಯಾಕಂದ್ರೆ ಕೈ ಸುಡ್ತದ್ರಿ ಹೋಳ್ಗೆ, ನಮ್ಮಂಥವ್ರಿಗೇನ ಕೈ ಸುಡ್ತಿರ್ತಾವೆ ಹೋಳ್ಗೆ ಭಾಳ ಇದು ರೀ. ಯಾಕಂದ್ರೆ ಎಣ್ಣೆ ಹಚ್ಚಿರ್ತವಲ್ಲ ರೀ, ಭಾಳ ಜಲ್ದಿ ಕೈ ಸುಡ್ತಾವೆ ರೀ. ಅದು ರೊಟ್ಟಿ ತಿರುವಿ ಹಾಕಿದ್ರೆ ಏನೋ ಕೈ ಸುಡಂಗಿಲ್ಲ ರೀ, ಆದ್ರೆ ಹೋಳ್ಗೆ ಭಾಳ ಜಲ್ದಿ ಅಂದ್ರೆ ಭಾಳ ಜಲ್ದಿ ಕೈ ಸುಡ್ತಾವೆ ರೀ. ಹಾಗಾಗಿ ಬ್ಯಾಡವಾ ಅಂತಂದ್ರೆ ಆಕಿಗೆ. ಅದ್ರಾಗ ದೊಡ್ಡ ಹೋಳ್ಗೆ ಅವ ರೀ ಅವು. ಸಣ್ಣ ಹೋಳ್ಗೆ ಇದ್ದರೆ ಏನೋ ತಿರುವಾಕಕ್ಕೆ ಬರ್ತದೆ ರೀ, ಅಷ್ಟು ದೊಡ್ಡ ಹೋಳ್ಗೆಗಳ ತಿರುವಾಕ್ಲಕ್ಕೆ ಬರಂಗಿಲ್ಲ, ಬ್ಯಾಡ ಅನ್ನೋಣ ಬಿಟ್ಟೋಡ್ರಿ. ಈಗ ನೋಡಿರಿ ಇಷ್ಟು ಹೋಳ್ಗೆ ಅದು ನೋಡಿರಿ. ಇದಿಷ್ಟು ಹೂರಣ ತೆಗೆದಿಡ್ತೀನಿ ರೀ. ಈಗ ಸದ್ಯಕ್ಕೆ ಇದೊಂದು ಸಣ್ಣದು ಹೋಳ್ಗೆ ಹಾಕೋದು ನೋಡಿರಿ. ಈಗ ನೋಡಿರಿ ಹೋಳ್ಗೆ ನೋಡಿರಿ ಎಷ್ಟು ಮಸ್ತ್ ಬಂದಾವ ಅಂಥೇಳಿ ನಿಮ್ಗೆ ಕಾಣಿಸ್ತಿರ್ಬೋದು, ಎಷ್ಟು ಚೆಂದಾಗಿದಾವೆ ಹೋಳ್ಗೆ ಅಂತ ಹೇಳ್ಬಿಟ್ಟು.
ಈಗ ನೋಡ್ರಿ ಫ್ರೆಂಡ್ಸ, ಹೋಳ್ಗೆ ಮಾಡೋದಂತ ತೆಗೆದಲ್ರಿ. ಅದ್ರ ಜೊತೆ ಕುರುಡಿಗೆ ಹಪ್ಪಳ ಇರ್ಲಿಕ್ಕೆ ಅಂತಂದ್ರೆ ಹೋಳ್ಗೆ ಊಟ ಅಂತ ಅನ್ಸಂಗಿಲ್ರಿ. ಅದಕ್ಕೆ ಈಗ ಕುರುಡಿಗಿನೂ ಮತ್ತು ಒಂದಷ್ಟು ಪಾಪಡ ಅವ್ರಿ ಮಾರ್ಕೆಟ್ಲಿಂದ ತಂದಿವು, ಅವು ಕರಿತೀನಿ ರೀ. ನಾನಿಲ್ಲಿ ಕುರುಡಿಗೆ ಕರ್ಕೊಲತ್ತೀನಿ ರೀ. ಮೊದಲು ಒಂದೆರಡು ಕುರುಡಿ ಕರಿತೀನಿ ರೀ, ಕರೆದ್ಮೇಲೆ ಪಾಪಡ್ ಕರಿತೀನಿ ರೀ. ಎಣ್ಣೆ ಒಂದು ಸ್ವಲ್ಪ ಬಿಸಿ ಆಗಿದ್ರಿ, ಇನ್ನೊಂದು ಸ್ವಲ್ಪ ಬಿಸಿ ಆಗ್ಬೇಕೇನಂತೀನಿ ರೀ. ನೋಡಿರಿ ಕುರುಡಿಗೆ ಅಂತೂ ಚಂದತ್ನಾಗ ಉಬ್ತಾವ್ರಿ ಇವೇನು. ಈಗ ನೋಡ್ರಿ ಇವಾಗ ಕುರುಡಿಗೆ ಕರ್ಕೊಂಡಿನಿ ರೀ. ಒಂದು ಐದಾರು ಕುರುಡಿಗೆ ಕರಿತೀನಿ ರೀ, ಅಲ್ಲಿಂದ ಪಾಪಡಿ ಕರಿತೀನಿ ರೀ. ಈಗ ನೋಡ್ರಿ ಹಪ್ಪಳ ರೀ, ಹಪ್ಪಳ ಕರಿತೀನಿ ರೀ. ಈಗಿನ ಹಪ್ಪಳ ರೀ. ಹಪ್ಪಳ ಕರಿಯೋದೇನು ತಡ ಆಗಲ್ಲ ರೀ. ಈಗ ನೋಡ್ರಿ ಈ ಪಾಪಡಿ ಕರ್ದೀನಿ ರೀ, ಹಪ್ಪಳ ಕರ್ದೀನಿ, ಕುರುಡ್ಗಿ ಕರ್ದೀನಿ. ನೋಡ್ರಿ ಎಷ್ಟು ಮಸ್ತ್ನಾಗ ಆಗ್ಯಾವ್ರಿ. ಅಷ್ಟು ನಮ್ಮನ್ನ ಒಂದೊಂದು ಕರ್ದು ಬಿಟ್ಟಿನಿ ರೀ. ಯಾವ್ಯಾವ ತಿನ್ನಲ್ದ್ರಿ ಮಕ್ಕಳು, ಹೋಳ್ಗೆ ಅಂತೂ ತಿನ್ನಂಗಿಲ್ಲ ರೀ ಅವ್ರು. ಇಂಥವಿದ್ರೆ ಆಯ್ತು ರೀ, ಇವೇ ತಿಂತಾರ. ಯಾರಾದ್ರೂ ಭೀ ಹೋಳ್ಗೆ ಮಾಡಿದಾಗ ಇವೇ ತಿಂತಿರ್ತಾರೆ, ಆದ್ರೆ ಹೋಳ್ಗೆ ಅಂತೂ ಯಾರು ಮುಟ್ಟಂಗಿಲ್ಲ ರೀ. ನೋಡ್ರಿ ಎಷ್ಟು ಮಸ್ತ್ನಾಗ ನೋಡ್ರಿ ಎಲ್ಲ ಅಷ್ಟು. ಈಗ ನೋಡ್ರಿ ನಾನು ಪಾಪಡಿ ಅದೆಲ್ಲ ಕರ್ದಾಗ ಕುಂದ್ರಟ್ಲೇನೆ ಯಜಮಾನ್ರು ಬಂದ್ರಿ. ಯಜಮಾನ್ರು ಇವತ್ತು ಆಳಂದಕ್ಕೆ ಹೋಗಿದ್ರಿ, ಮದ್ವೆ ಇತ್ರಿ ಅಲ್ಲಿ ಒಂದು, ಅದಕ್ಕೆ ಮದ್ವೆ ಹೋಗಿರ್ರಿ. ಅಲ್ಲಿ ಆಳಂದೊಳಗಿಂದ ಸಂತಿ ಮಾಡ್ಕೊಂಬಂದಾರ್ರಿ. ಏನೇನು ಸಂತಿ ಮಾಡ್ಕೊಂಬಂದಾರ ಆಳಂದಕ್ಕೆ ಹೋಗಿ ಅಂತೇಳಿ ನಾನು ಇವತ್ತು ತೋರಿಸ್ತೇನೆ ರೀ. ಇಲ್ಲಿ ನೋಡ್ರಿ, ರೊಟ್ಟಿ ಬುಟ್ಟಿ ಇರ್ಲಿಲ್ಲ ರೀ, ಅದಕ್ಕೆ ಇದು ನೋಡ್ರಿ ಹೋಳ್ಗೆ ಹಾಕೋದ ಜಿಲ್ಬಿಲ್ಕಿ ತೊಗೊಂಬಂದಾರ್ರಿ ಒಂದ. ಇದಕ್ಕೆ ನಾವು ಜಿಲ್ಬಿಲ್ಕಿ ಅಂತ ಕರಿತೇವ್ರಿ. ಇದು ಹೋಳ್ಗೆ ಹಾಕೋದ್ರಿ. ಮತ್ತು ಇದು ಕೆರ್ಸಿ ನೋಡ್ರಿ, ಇದು ಸುಡ ಹೋಳ್ಗೆ ಇದ್ರ ಮ್ಯಾಲೆ ತೆಕ್ಕೊಳ್ಳೋದ್ರಿ. ಮತ್ತು ತೆಕ್ಕೊಂಡು ಹೋಳ್ಗೆ ತಣ್ಣಗಾದ್ಮೇಲೆ ಈ ಕೆರ್ಸಿಗೆ ಹಾಕೋದ್ರಿ. ಮತ್ತು ಇದೊಂದು ರೊಟ್ಟಿ ಬುಟ್ಟಿ ತೊಗೊಂಬಂದಾರ್ರಿ, ಒಂದು ರೊಟ್ಟಿ ಬುಟ್ಟಿ ರೀ. ಬುಟ್ಟಿ ಕೆರ್ಸಿ ಅದು ಇದು ಆಗ್ಯಾವ್ರಿ, ಹಳಿವಾಗಿ ಒಂದು ಸ್ವಲ್ಪ ಮುರ್ದಂಗೆ ಆಗ್ಯಾವ್ರಿ, ಅದಕ್ಕೆ ತೊಗೊಂಬಂದಾರ. ಮತ್ತು ಇಲ್ಲಿ ಸಂತಿ ತೊಗೊಂಬಂದಾರ್ರಿ. ನಾ ಇದೊಂದು ವೈಟ್ ತೊಗೊಂಬಂದಾರ್ರಿ ಕೈಕಾಲು ತಿಕ್ಕೊಲಕ್ಕ. ಮತ್ತೊಂದು ಬಟ್ಟೆ ತಿಕ್ಕ ಬ್ರಷ್ ಇರಲಿಲ್ಲ ರೀ, ಅದೊಂದು ಬ್ರಷ್ ಭೀ ತೊಗೊಂಬಂದಾರ್ರಿ.
ಇವತ್ತ ಬಸವನ ಹಬ್ಬಕ್ಕೆ ಪೂಜೆ ಅಲ್ರಿ, ಅದಕ್ಕೆ ಒಂದು ತೆಂಗಿನಕಾಯಿ ತೊಗೊಂಬಂದಾರ್ರಿ. ಮೊನ್ನೆ ಅಮಸಿಗೆ ಎಲ್ಲ ದೇವ್ರಿಗೆ ಹೊಡೆದಿವಲ್ರಿ, ಈಗ ಬರೀ ನಮ್ಮ ಗೌರಿಗೆ ಅಷ್ಟ ಹೊಡಿಲಕ್ಕ ತೆಂಗಿನಕಾಯಿ ತೊಗೊಂಬಂದಾರ್ರಿ. ಮಾವಿನಕಾಯಿ ರೀ, ಹೋಳ್ಗೆ ಸಂಗಟ ಮಾವಿನಕಾಯಿ ಸಿಕ್ನಿ ಮಾಡಕ್ಕೆ ಮಾವಿನಕಾಯಿ ತೊಗೊಂಬಂದಾರ ನೋಡ್ರಿ. ಬಕ್ಕು ತೊಗೊಂಬಂದಾರ್ರಿ ಮಾವಿನಕಾಯಿ ಅಂತರ ನೋಡ್ರಿ. ಇದಿಷ್ಟು ಮಾವಿನಕಾಯಿನೇ ಅವ ರೀ. ಮತ್ತು ಇಲ್ಲೇ ಚಣಗಿ ಬೆಳೆ ತೊಗೊಂಬಂದಂಗೆ ಕಾಣ್ತಾರ್ರಿ. ಆಳಂದೊಳಗಿನ ಸಂತಿ ಮಾಡ್ಯಾರ ನೋಡ್ರಿ. ಪ್ರತಿದಿನ ಪ್ರತಿಯೊಂದು ಸರ್ತಿ ನಾವು ಕಲಬುರ್ಗಿ ಒಳಗಿನ ಸಂತಿ ಮಾಡ್ತೀವಿ ರೀ. ಆದ್ರೆ ಈ ಸರ್ತಿ ನೋಡಮ್ ಅಂತೇಳಿ ಆಳಂದೊಂದು ಸಂತಿ ಹೆಂಗಿರ್ತಂತ ಸಂತಿ ಮಾಡ್ಕೊಂಬಂದಾರಿ. ಬರ್ಬೇಕಾದ್ರೆ ಇವೇನೋ ಉಪ್ಪಿನಕಾಯಿ ತಂದಂಗೆ ಕಾಣ್ತಾರ್ರಿ. ಮಾವಿನಕಾಯ್ದ ಮತ್ತು ಹಸಿ ಮೆಣ್ಸಿನ್ಕಾಯ್ದು ರೀ. ಮಾವಿನಕಾಯಿ ಖಾರ ಮತ್ತು ಹಸಿ ಮೆಣ್ಸಿನ್ಕಾಯ್ದ ಉಪ್ಪಿನಕಾಯಿ ತೊಗೊಂಬಂದಾರ್ರಿ. ಮತ್ತೇನು ತಂದಾರ್ರಿ, ಸಾಬುದಾಣಿ ತಂದಾರ್ರಿ, ಶೇಂಗಾ ಬೀಜ ಮತ್ತು ಪುಟಾಣಿ ರೀ. ಇಲ್ಲಿ ನೋಡ್ರಿ ಪುಟಾಣಿ ತಂದಾರ್ರಿ, 1 ಕೆಜಿ ತನಕ ಅಂತಾರೆ. ಬಿರೇಶ ಮತ್ತು ಶೇಂಗಾ ಬೀಜ ರೀ. ಇದಿಷ್ಟು ಸಂತಿ ಮಾಡ್ಕೊಂಬಂದಾರ ನೋಡ್ರಿ ಆಳಂದಕ್ಕೆ ಹೋಗಿ. ಈಗ ನೋಡ್ರಿ ಯಜಮಾನ್ರು ಬಂದಾರಲ್ರಿ, ಈಗ ಗೌರಿಗೆ ಪೂಜೆ ಮಾಡ್ತಾರ್ರಿ. ಅದಕ್ಕೆ ನೈವೇದ್ಯ ರೆಡಿ ಮಾಡಿ ನೋಡ್ರಿ ನಾನು ಗೌರಿ ನೈವೇದ್ಯ ಅದ ರೀ. ಅನ್ನ ಇಟ್ಟಿನ್ರಿ, ಅನ್ನದ ಮ್ಯಾಗ 2 ಹೋಳ್ಗೆ ಇಟ್ಟಿನ್ರಿ. ಈಗ ನಮ್ಮ ಗೌರಿಗೆ ಯಾವ ರೀತಿ ಪೂಜೆ ಮಾಡ್ತಾರಂತ ನೋಡೋಣ ನೋಡ್ರಿ. ಈಗ ನೈವೇದ್ಯ ತೊಗೊಂಡು ಹೋಗ್ತೀನಿ ರೀ ಅಲ್ಲೇ ಪೂಜೆ ಮಾಡಲಿ. ಈಗ ನೋಡ್ರಿ ಗೌರಿಗೆ ಪೂಜೆ ಮಾಡಕತ್ತಾರ್ರಿ. ಮುಂಜಾನತ ಮೈ ತೊಳೆದಾರ್ರಿ, ಈಗ ಸಾದಂತ್ರ ಸುಮ್ಮ ಮುಖ ತೊಳೆದು ಬಿಡ್ಲತ್ತಾರ್ರಿ. ಈಗ ಪುಟ್ಲಕ್ಷ್ಮಿಗ್ರಿ ಏನು ಮಾಡಕತ್ತೀರಿ ಇವತ್ತಿ ಹಚ್ಚಿದ್ರನ್?
ಕುಕ್ಕಮ್ ತಾಚನು.
ಈಗ ಕುಂಕುಮ ಹಚ್ಚಕತ್ತಾರ್ರಿ ಈ ಬತ್ತಿ ಹಚ್ಚಿ. ನೈವೇದ್ಯ ಕೊಡು ಚಿನ್ನು, ನೈವೇದ್ಯ ಕೊಡು. ಈಗ ನೈವೇದ್ಯ ಹಿಡಿಕತ್ತಾರ ನೋಡ್ರಿ. ನಮ್ಮ ಗೌರಿ ತಿನ್ಬೇಕಲ್ಲ ತಳ ಈಗ ಸದ್ದ. ಕೈ ಸುಡ್ತದ ನೋಡ್ರಿ ಈಗ. ಕಲಸ್ರಿ.
ನಿಂದ್ರ.
ಕಾಯಿ ಹೊಡಿತೀರಲ್ಲ ಮೊದಲು. ಕಾಯಿ ಪಪ್ಪ ಹೊಡಿತಾನ. ನೀರಿಗೆ ಎರಡು ಬಡ್ದಾಡಕತ್ತಾರ ನೋಡು ಅವ್ರು. ತೆಂಗಿನ ನೀರಿದ್ರ ಆಯ್ತು ಇವ್ರಿಗೆ.
ತಳಕ್ ಕೈ.
ನಿಂದ್ರ ಮನಾರ್ ನೀರವ ಕೊಡ್ರಿ.
ಕ್ಯಾ ಟಂಕ್.
ಈಗ ನೋಡ್ರಿ, ಅದೆಲ್ಲ ಅನ್ನ ಮತ್ತು ಹೋಳ್ಗೆ ಎರಡು ಮಿಕ್ಸ್ ಮಾಡಿ ತಿನ್ನಿಸ್ಬೇಕ್ರಿ ಈಗ. ಅಚ್ಚಿ ಕಡೆಗೆ ಪುಟ್ಲಕ್ಷ್ಮಿ, ಈಚೆ ಕಡೆಗೆ ಗೌರಿ, ಇಬ್ರು ನೋಡ್ರಿ. ನಾ ಮೊದಲು ನೀ ಮೊದಲು ಅಲ್ಲಕತ್ತಾರ ತಿಲ್ಲಕ್. ಓ.
ತಿಲ್ಲು ತಿಲ್ಲು.
ಹಾಂ, ತಿನ್ನಿಸ್ಲತ್ತನ್ ಪಾಪ.
ತಿಂದಿಲ್ಲ.
ಕೈಲೇನೆ ತಿನ್ನಿಸ್ಬೇಕು.
ತಿಂದಿಲ್ಲ ತಿನ್ನಲ್ಲ.
ಹ್ಞೂ ಚನು, ಅವಕ್ಕೆ ನೀರು ಬಾಯಿ ತೊಳಿಲಕ್ಕ ಒಂದಿವ್ಸ ನೀರು ಕೊಡುವ. ಗೌರಿಗೆ ಅಕ್ಕಿ ಬಾಯಿ ತೊಳಿಲಕ್ಕ.
ಕಲೆ ತಮ್ಮ.
ನೋಡ್ರಿ, ಹಿಂಗೆ ಮಾಡ್ತಾರ್ರಿ ಬಸವನ ಹಬ್ಬದ ದಿವಸ ಪೂಜೆ.
ಹೇಳ್ರಿ ನೀವು ಒಂದು ಸ್ವಲ್ಪ ಸ್ವಲ್ಪ.
ಹಾಂ, ತೋರಿ ನೀವು ಒಂದು ಸ್ವಲ್ಪ ಅದನ್ನು ಮನ್ಯಾಗ ಎಲ್ಲರೂ ತಿಂತಾರ್ರಿ. ಈಗ ಗೌರಿಗೆ ತಿನ್ಸಿರೋದನ್ನ ತಿನ್ಬೇಕ್ರಿ ಒಂದೊಂದು ತುತ್ತ ಅಂತ ಸಾಮಾಗ ಇಟ್ಕೊಡ್ರಿ.
ವಾ.
ನಮಗೊಂದೊಂದು ತುತ್ತು ಇಡ್ರಿ.
ಹ್ಞೂ, ತೆಗಿ ನೀವು.
ಚರ್ಗಿ ಬಿತ್ತು ನೋಡ್ರಿ.
ಸರಿ, ಅಲ್ಲಿ.
ಬಾಯಿ ತೊಳಿರಿ.
ಹ್ಞೂ.
ಹ್ಞೂ, ಬಿಡ್ರಿ.
ತೋಟ.
ತೆಂಗಿನಕಾಯಿ ತುಂಬ್ಚನು. ಈಗ ನೋಡ್ರಿ, ಮಾವಿನಕಾಯಿ ತಿಂದ್ರಲ್ರಿ, ಮಾವಿನಕಾಯ್ದಾಗ ಸೀಕ್ಣಿ ಮಾಡ್ತೀನಿ ರೀ ಹೋಳ್ಗೆ ಒಳಗೆ.
ನಾಳೆಗೆ ತಗೋತೀನಿ.
ಮತ್ತು ಏನಂತಾರೆ ಇದು ಮಾವಿನಕಾಯಿ ನೋಡ್ರಿ, ಈ ರೀತಿ ಒತ್ತಿ ಹಿಂಡ್ಬೇಕ್ರಿ ಮೊದ್ಲು. ಈ ರೀತಿ ಒಂದು ಸ್ವಲ್ಪ ಮೆತ್ತಗೆ ಮಾಡ್ಕೋಬೇಕ್ರಿ, ಬಳ್ಳಿಲಿಂತ ಮೆತ್ತಗೆ ಮಾಡ್ಕೋತೀನಿ ರೀ. ನಾನು ಟ್ರೈಫೋಡ್ ಒಂದು ಸ್ವಲ್ಪ ಮುರಿದ್ರಿ, ಅದಕ್ಕೆ ಒಂದು ಕೈಲಿಂತ ಮೊಬೈಲ್ ಹಿಡ್ಕೊಂಡು ಒಂದು ಕೈಲಿಂತ ವಿಡಿಯೋ ಮಾಡ್ಕೋತೀನಿ ರೀ. ಅದಕ್ಕೆ ಒಂದು ಸ್ವಲ್ಪ ಕಷ್ಟ ಆಲತ್ತರಿ ನನಗೆ.
ಆಮ ಕೈಯಾಗ ಹೆಣ್ಣ ತೆಗಿ.
ಈ ರೀತಿ ಮಾಡ್ಬೇಕ್ರಿ. ಈ ರೀತಿ ಮೆತ್ತಗೆ ಮಾಡಿ ಇದ್ರದ ಸೀಕ್ಣಿ ತೆಗಿಬೇಕ್ರಿ. ಈ ಬೊಗಣಿ ಒಳಗೆ ಸೀಕ್ಣಿ ಹಾಕೋತೀನಿ ರೀ ಇದ್ರದ್ದು. ಇಲ್ಲಿ ನೋಡ್ರಿ, ಮಾವಿನಕಾಯಿ ಸೀಕ್ಣಿ ರೆಡಿ ಆಯ್ತು ನೋಡ್ರಿ. ಮಾವಿನಕಾಯಿ ಸೀಕ್ಣಿ ಮಾಡೀನಿ ರೀ. ಇದಕ್ಕೆ ಮಾವಿನಕಾಯಿ ಎಲ್ಲ ಹಿಂಡಿ ಮತ್ತೊಂದು ಸ್ವಲ್ಪ ನೀರು ಹಾಕೀನಿ ರೀ, ಜಾಸ್ತಿ ನೀರು ಹಾಕಿಲ್ರಿ, ಸ್ವಲ್ಪ ನೀರು ಹಾಕೀನಿ. ಮತ್ತು ಸಕ್ರೆ ಹಾಕಿ ನೋಡ್ರಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಸಕ್ರೆ ಹಾಕೀನಿ ರೀ. ಮಾವಿನಕಾಯಿ ಸೀಕ್ಣಿ ಹೋಳ್ಗೆ ಸಂಗಟ ರೆಡಿ ರೀ ಈಗ.
ಇಲ್ಲಿ ನೋಡ್ರಿ, ಬಸವ ಜಯಂತಿ ಸ್ಪೆಷಲ್ ತಾಲಿ ರೆಡಿ ಆಗ್ಯದ ನೋಡ್ರಿ. ನಾನು ಎಲ್ಲ ಅದನ್ನು ಪ್ಲೇಟಿಗೆ ಹಾಕೀನಿ ರೀ. ಕಟ್ಟಿನ ಸಾರು, ಹಾಲು, ಮಾವಿನಕಾಯಿ ಸೀಕ್ಣಿ, ಬಿಸಿ ಬಿಸಿ ಹೋಳ್ಗೆ ಮತ್ತು ಪಾಪಡಿ, ಅನ್ನ ಸಾಂಬಾರು ಎಷ್ಟು ಮಸ್ತ್ ರೆಡಿ ಆಗ್ಯದ ನೋಡ್ರಿ. ಬರ್ರಿ ಫ್ರೆಂಡ್ಸ್, ಎಲ್ಲರೂ ಬಸವ ಜಯಂತಿ ಸ್ಪೆಷಲ್ ಅಡುಗೆ ಊಟ ಮಾಡಮಂತ್ರಿ.